ತಿಪ್ಪಿಸಿದೆ, ಕೇಳಲಿಲ್ಲ.
ಹಾ, ಎಂತ ಆ, ಆ, ಸ್ವಾಮಿ.
ಅಯ್ಯಾದ ಸ್ವಾಮಿಗೆ ಸಮಸ್ಯೆ ಅಂತ ಮಂಡಿ ಬಿಸಿ ಮಾಡೋದು ಬೇಡ. ಸ್ವಾಮಿ ಕೇಳುದು ಹೇಗೆ ಹೋಯ್ತು ಅಂತ ಕೊಡಿಸೋದು.
ಅದಲ್ವೋ ನನ್ನ ಪ್ರಾಣೇಶ.
ಪ್ರಾಣೇಶ ಗ- ಗಂಗಾವತಿಯಲ್ಲಿದ್ದಮ್ಮ.
ಅಯ್ಯೋ ದೇವ್ರೆ, ನನ್ನ ಮಾಂಗಲ್ಯಕ್ಕೆ ಏನಾಯ್ತು?
ಈ ಮಾಂಗಲ್ಯ ಹೋದ್ರು ಅಂಗಡಿಯಲ್ಲಿ ಬೇಕಾದಷ್ಟು ಮಾಂಗಲ್ಯ.
ನಿನ್ನ ಕರ್ಮ ಎಂತ ಹೇಳ.
ಅಮ್ಮ, ಯಕ್ಷ ಹೊಡೆದ ನಿಮ್ಮ ಗಂಡನ್ನೇ ಸತ್ತೋದ್ರಮ್ಮ.
ಬಳಿಕ ಚೇತನ ಬೆರಸಿ ಮರುಗಿದಳ ಬರೇ. ಪತಿಯನಿ ಮಡಿದೆಯಲ್ಲ, ಪತಿಯನಿ ಮಡಿದೆಯಲ್ಲ, ಈ ಪರಿಯನ್ನ ಜತೆಯ ಗಲಿದೆಯ,
ಅಯ್ಯೋ ದೇವ್ರೇ,
ಈ ಪರಿಯನ್ನ ಜತೆಯ ಗಲಿದೆಯ. ಕ್ಷಿತಿಯೊಳು ನಿನ್ನನಗಲಿ,
ನಾ
ಕ್ಷಿತಿಯೊಳು ನಿನ್ನನಗಲಿ, ಜೀವಿಸಲೆಂತಿ ವ್ಯಥೆಯ ಯಾರೊಡನೆನಲಿ, ಜೀವಿಸಲೆಂತಿ ವ್ಯಥೆಯ ಯಾರೊಡನೆನಲಿ ಹರನೇ.
ಎಂದು
ಪತಿಯನಿ ಮಾಡಿದೆಯಲ್ಲ, ಈ ಪರಿಯನ್ನ ಜತೆಯಗಲಿದೆಯ ಅಲ್ಲ.
ಹರನೇ ಶಂಕರನೇ ಮೃತ್ಯುಂಜಯನೇ, ಈ ಎಂತ ಮಾತುಗಳನ್ನು ಕೇಳ್ತಾ ಇದ್ದೇನೆ. ಹೋಗುವಾಗ ನನ್ನಲ್ಲಿ ಹೇಳಿ ಹೋದವರಿದ್ದಾರೆ, ಮಡದಿ ಸ್ವರ್ಗಲೋಕ ನಿನ್ನ ಪಾದದ ತಳದಲ್ಲಿ ತಂದು ನಿಲ್ಲಿಸ್ತೇನೆ ಎನ್ನುವ ಹಾಗೆ. ಆದ್ರೆ ಹೇಳಿ ಹೋದವರು ಬಾರದ ಇರುವ ಲೋಕಕ್ಕೆ ಹೊರಟು ಹೋದ್ರೆ ಇಲ್ಲ, ನನ್ನವರ ಜೊತೆಗೆ ಸಾಯುವ ಕೊನೆಯ ತನಕವೂ ಈ ಉಸಿರಿರಬೇಕು, ಅವರ ಸೇವೆಯನ್ನು ಮಾಡಬೇಕು ಎನ್ನುವ ಹಾಗೆ ಕನಸು ಕಟ್ಟಿದ್ದೆ. ನನ್ನ ಕನಸೆಲ್ಲ ನುಚ್ಚು ನೂರಾಗಿ ಹೋಯಿತು. ಈ ಸಂಕಷ್ಟವನ್ನು ನಾನು ಯಾರಲ್ಲಿ ಹೇಳಿಕೊಳ್ಳಲಿ, ಯಾರಲ್ಲಿ ಹೇಳಿಕೊಳ್ಳಲಿ?
ಅತ್ತು ಫಲವೇ ನಿನ್ನು ಸುಮ್ಮನೆ, ಅತ್ತು ಫಲವೇ ನಿನ್ನು ಸುಮ್ಮನೆ, ಸತ್ತವರು ಪುನರಪಿ ಜೀವಿಪರೇ,
ಸತ್ತವರು
ಸತ್ತವರು ಪುನರಪಿ ಜೀವಿಪರೇ, ಸಮರ ಸಮರ್ಥನಾಗೀಗ ತರಳ ಮಹಿಷಾಸುರಗೆ ಹನನಗಳ ಬಿತ್ತರಿಸಿ
ಸಮ ಸಮ.
ಸಮರಸ ಭಕ್ತನಾಗಿಗ ತರಳ ಮಹಿಷಾಸುರಗೆ ಹನನಗಳ ಬಿತ್ತರಿಸಿ.
ಸರಿ, ಆ ಕರೀತೇನೆ ಕರೀತೇನೆ. ಮುಂದೆ ನನಗೇನು ಗತಿ, ಮುಂದೆ ನನಗೇನು ಗತಿ ಎನ್ನುವ ಹಾಗೆ ನಾನು ಎಷ್ಟೇ ಕಣ್ಣೀರು ಸುರಿಸಿದ್ರು ಸಹ ನನ್ನ ಕಣ್ಣೀರಿಗೆ ಯಾವ ಬೆಲೆಯೂ ಬರಲು ಬರುವುದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕಾರಣ ಆ ಸುರರ್ಗಳು ನನಗೆ ಬಂದೊದಗಿದ್ದಂತಹ ಈ ಸ್ಥಿತಿಯನ್ನು ನೋಡಿ ಕೈ ತಟ್ಟಿ ಚಪ್ಪಾಳೆಯನ್ನು ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಸಂತೋಷವನ್ನು ವ್ಯಕ್ತಪಡಿಸುತ್ತಿರಬಹುದು. ಬಿಡ್ತೇನಾ ಬಿಡ್ತೇನಾ? ನನ್ನವರ ನನ್ನವರ ಇಲ್ಲದೆ ಹೋದ ಮೇಲೆ ನನ್ನ ಈ ಸೌಭಾಗ್ಯ ಬೇಕೆ? ಈ ಸೌಭಾಗ್ಯ ಬೇಕೆ? ಇದು ಆ ಸುರರ್ಗಳನ್ನ ನಾಶ ಮಾಡುವುದಕ್ಕಾಗಿ ಈ ನನ್ನ ಸೌಭಾಗ್ಯವನ್ನು ನಡೆಸಿಕೊಳ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ನನ್ನ ನನ್ನ ಬಳೆ ಒಡೆಯುವುದರ ಮೂಲಕ ಸಂತೋಷ ಪಡಿಸಿಕೊಳ್ಳುವಂತ ಆ ಸುರರ್ಗಳಿಗೆ ತಕ್ಕ ಕತ್ತರಿದ್ದೇನೆ. ಹೌದು, ಸತ್ತವರು ಮತ್ತೆ ಬರುವುದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ಹಾಗಾದ್ರೆ ನನ್ನ ಈ ಸಂಕಷ್ಟವನ್ನು ಕಂಡು ಕೈ ತಟ್ಟಿ ನಗೆಯಾಡುವಂತ ಪ್ರತಿಯೊಬ್ಬ ಸುರರ್ಗಳನ್ನ ನಾನು ಹಿಂಸಿಸುತ್ತೇನೆ. ಅದು ಹೇಗೆ? ಸುರ ಸಮರ್ಥನಾಗಿರುವಂತ ಮೈ ನನ್ನ ಮಗ ಮಹಿಷ, ಮಗನೇ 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 ಮಹಿಷ.
ಗೆಳೆಯ ತತ್ವನೇ ಕೇಳದ, ಗೆಳೆಯ ತತ್ವನಿಯ ಕೇಳದ ತರುಣ ಮಹಿಷನ ಓಡಿ ಬಂದರ ಮಾತೆಯ.